Hello, welcome back to the channel. Thank you ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡ್ತಿದ್ದೀರೋ. ಇವತ್ತಿನ ಟಾಪಿಕ್ ನಿಮ್ಮ person current true deep feelings ಏನಿದೆ ಈ ಪ್ರೀತಿಯಲ್ಲಿ ಅನ್ನೋದ್ರ ಬಗ್ಗೆ ಈ ಒಂದು ಟಾಪಿಕ್. ಓಪನ್ ಮೈಂಡೆಡ್ ಆಗಿ ಈ ಒಂದು ರೀಡಿಂಗ್ನ ನೋಡಿ. Take what resonate to you, leave behind which is not resonating to you. ಹಾಗೆಯೇ ರೀಡಿಂಗನ್ನು ನಿಮಗೆ ಚಾನಲ್ ಆಗ್ತಾ ಇದೆ ಅಥವಾ ರೆಸೊನೇಟ್ ಆಗ್ತಿದೆ ಅಂದರೆ ಕಂಟಿನ್ಯೂ ವಾಚಿಂಗ್. ಫೋರ್ಸ್ಫುಲಿ ನಿಮ್ಮನ್ನು ರೀಡಿಂಗಲ್ಲಿ ಫಿಟ್ ಮಾಡ್ಕೊಳ್ಳೋಕ್ಕೆ ಟ್ರೈ ಮಾಡಬೇಡಿ. ಚೆಕ್ ಅದರ್ ರೀಡಿಂಗ್ಸ್, ಅದರ್ ವೀಡಿಯೋಸ್ನ ನೀವು ಚೆಕ್ ಮಾಡಬಹುದು. ಫೋರ್ಸ್ಫುಲಿ ನಿಮ್ಮನ್ನು ಫಿಕ್ಸ್ ಮಾಡ್ಕೊಳ್ಳೋಕೆ ಹೋಗಬೇಡಿ, because it's a general reading. ಈ ಟೈಮಲ್ಲಿ ನೀವು ನಿಮ್ಮ person ಬಗ್ಗೆ ಯೋಚನೆ ಮಾಡ್ತೀರಿ, ಅವ್ರ ಫೋಟೋನಾದರೂ ನೋಡಿ ಅಥವಾ ಅವ್ರ ಜೊತೆಗೆ ಕಳೆದಂತಹ ಸಮಯನ ನೆನಪಿಸ್ಕೊಳ್ಳಿ. ಬೇಕಾದರೆ ಮೂರು ಸತಿ ಡೀಪ್ ಇನ್ಹೀಲ್ ಎಕ್ಸೀಲ್ ಮಾಡಿ, ಬ್ರೀದ್ ಮಾಡಿ. What exactly ನಿಮ್ಮ person ಫೀಲ್ ಮಾಡ್ತಾ ಇದ್ದಾರೆ ಈ ಪ್ರೀತಿಯಲ್ಲಿ? What exactly feeling? Thank you God. First message, Page of Wands, Six of Wands, Eight of Cups, Queen of Cups, Ace of Wands. Give me clarity. Ten of Swords, Five of Pentacles, Nine of Swords, Four of Swords, Seven of Wands. Bottom of the deck, the Emperor. Okay. ನಿಮ್ಮ person current true deep feelings ಬಗ್ಗೆ ನಾನಿಲ್ಲಿ ಹೇಳಬೇಕು ಅಂದರೆ, ಆ ವ್ಯಕ್ತಿ ಸದ್ಯಕ್ಕೆ ವೆರಿ ಅಲೋನ್ ಫೀಲ್ ಮಾಡ್ತಾ ಇರುವಂಥದ್ದು, ಕಂಪ್ರೆಸ್ಡ್ ಆಗಿ ಇರುವಂಥದ್ದು, ತುಂಬ ಅವ್ರಿಗೆ ಸಿಟ್ಟು ಬರುವಂಥದ್ದು, ಕೋಪ ಬರುವಂಥದ್ದು, ಚಿಕ್ಕ ಚಿಕ್ಕ ವಿಷಯಕ್ಕೂ ಡಿಸ್ಟರ್ಬ್ ಆಗ್ತಿರುವಂಥದ್ದು, ಓವರ್ ಥಿಂಕ್ ಮಾಡ್ತಾ ಇರುವಂಥದ್ದು, ಅಲೋನ್ ಆಗಿರುವಂಥದ್ದು. ಆ್ಯಂಡ್ ಅವರು ನಿಮ್ಮನ್ನು ತುಂಬ ಮಿಸ್ ಮಾಡ್ಕೋತಾ ಇದ್ದಾರೆ. Presently he is completely done, he or she. ಒಂದು ಟೈಮಲ್ಲಿ ನಿಮ್ಮನ್ನು ನೆನಪಿಸ್ಕೊಂಡ ತಕ್ಷಣ ಕಾಲ್ ಮಾಡ್ಬೋದಿತ್ತು, ನಿಮ್ಮನ್ನು ನೆನಪಿಸ್ಕೊಂಡ ತಕ್ಷಣ ನಿಮ್ಮನ್ನು ಮೀಟ್ ಮಾಡ್ಬೋದಿತ್ತು. ಬಟ್ ಈಗ ಅದಾಗ್ತಾ ಇಲ್ಲ.
ಅವರು ಈ ಒಂದು ಸಮಯನ ತುಂಬ ಸ್ಟ್ರಗಲಿಂಗ್ ಆಗಿ ತೆಗಿತಾ ಇದ್ದಾರೆ, ತುಂಬ ಕಷ್ಟಪಟ್ಟು ಈ ದಿನಗಳನ್ನು ಮುಂದಕ್ಕೆ ಹಾಕ್ತಾ ಇದ್ದಾರೆ. ಹಾಗೆಯೇ ನೋ ಕಾಂಟ್ಯಾಕ್ಟ್ ಸಿಚುವೇಶನ್ ಇಲ್ಲಿ ಇರೋದ್ರಿಂದ, ಕೆಲವೊಬ್ಬರ ಲವ್ ಲೈಫಲ್ಲಿ ನೋ ಕಾಂಟ್ಯಾಕ್ಟ್ ಸಿಚುವೇಶನ್ ಇರೋದ್ರಿಂದ ಆ ವ್ಯಕ್ತಿ ಕಂಪ್ಲೀಟ್ಲಿ ಡ್ರೀಮಿಂಗ್ ಅಬೌಟ್ you. ಹಾಗೆ ರಿಯಲೈಸೇಷನ್, ನಾನು ಹಿಂಗೆ ಮಾಡಬಾರ್ದಾಗಿತ್ತು, ನಾನು ಅವರಿಗೆ ಹರ್ಟ್ ಮಾಡಬಾರ್ದಾಗಿತ್ತು, ಅಥವಾ ನಾನು ಈ ಥರ ಹೇಳಿದ್ದಕ್ಕೆ ಆ ವ್ಯಕ್ತಿ ನನ್ನಿಂದ ದೂರ ಆದರು, ನಾನು ಹಿಂಗೆ ಮಾತಾಡಬಾರ್ದಾಗಿತ್ತು ಅನ್ನುವಂಥ ರಿಗ್ರೆಷನ್ ಇದೆ ಅವರಿಗೆ. ಹಾಗೆಯೇ ಈ ಪ್ರೀತಿಯಲ್ಲಿ ನೊಂದಿರುವಂಥವ್ರು ಜಾಸ್ತಿ ಅವರು. ನಿಮಗನ್ಸತ್ತೆ ನಾನು ಜಾಸ್ತಿ ಈ ಪ್ರೀತಿಯಲ್ಲಿ ತ್ಯಾಗ ಮಾಡಿದ್ದೀನಿ, ನಾನು ತುಂಬ ನೊಂದ್ಕೊಂಡಿದ್ದೀನಿ ಅಂತ. ಬಟ್ ಆ ವ್ಯಕ್ತಿ ಈ ಒಂದು ರಿಗ್ರೆಷನಲ್ಲಿ ಹೆಂಗಾಗಿದ್ದಾರೆ ಅಂದರೆ, ಇನ್ನೇನು ಬೇಡ ಜೀವನದಲ್ಲಿ, ಇನ್ನೆಲ್ಲ ಸಾಕು, ನಾನು ಅಂದ್ಕೊಂಡಿರೋರು ನನ್ನ ದೂರ ಮಾಡಿದ್ದಾರೆ, ನನ್ನನ್ನು ಪ್ರೀತಿಸ್ತಾರಾ ಇಲ್ವಾ ಗೊತ್ತಿಲ್ಲ, ಬಟ್ ನಾನು ಕಂಪ್ಲೀಟ್ಲಿ ಕನ್ಫ್ಯೂಷನಲ್ಲಿದ್ದೀನಿ, ನೋ ಕ್ಲಾರಿಟಿ ಅನ್ನುವಂಥ ಪರಿಸ್ಥಿತಿಯಲ್ಲಿ ಆ ವ್ಯಕ್ತಿ ಇರುವಂಥದ್ದು. ಹಾಗೆಯೇ ಅವರು ಪ್ರೀತಿ ಮಾಡ್ತಾರಾ ನಿಮ್ಮನ್ನು? ಎಸ್, ಟೂ ಹಂಡ್ರೆಡ್ ಪರ್ಸೆಂಟ್ ಆ ಒಂದು ವ್ಯಕ್ತಿ ನಿಮ್ಮನ್ನು ಕಂಪ್ಲೀಟ್ಲಿ ಪ್ರೀತಿ ಮಾಡುವಂಥದ್ದು. ಇಲ್ಲಿ ನನಗೆ ಮೇಷರಾಶಿ, ಕನ್ಯಾ ರಾಶಿ, ಮಿಥುನ ರಾಶಿ, ಸಿಂಹರಾಶಿ, ಕರ್ಕಾಟಕ ರಾಶಿ, ಮಕರ ರಾಶಿ ಪ್ರೆಸೆಂಟ್ ಇರುವಂಥದ್ದಿದೆ. ಮೇ ಬಿ ನಿಮ್ಮ ಪಾರ್ಟ್ನರ್ ಅಥವಾ ನಿಮ್ಮ ರಾಶಿಯಲ್ಲಿ ಈ ರಾಶಿ ಬರ್ತಿರಬಹುದು. ಸದ್ಯಕ್ಕೆ ಅವರಿಗೆ ರಾತ್ರಿ ನಿದ್ದೆ ಬರ್ದಿರುವಂಥದ್ದು, ಮೈಕೈ ನೋವಾಗಿರುವಂಥದ್ದು, ಬೇಜಾರು, ಚಿಂತೆ, ಇದ್ರ ಮಧ್ಯ ಅವರು ಯಾವುದೂ ನಿಮ್ಮ ಹತ್ರ ಶೇರ್ ಮಾಡ್ತಿಲ್ಲ. This is the biggest point ಅಂತ ಹೇಳಬಹುದು. ಅವರು ಏನನ್ನು ಶೇರ್ ಮಾಡ್ತಾ ಇಲ್ಲ. ಅಗೇನ್ ಇಲ್ಲಿ ನನಗೆ ಚಾನಲ್ ಆಗ್ತಿರೋದು he or she is old man. So ನೀವು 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 ನೋಡಬಹುದು ಈ ಎರಡು ಕಾರ್ಡಲ್ಲಿ ಪೇಜ್ ಆಫ್ ವಾಂಡ್ಸ್ ಹಾಗೆಯೇ ಫೋರ್ ಆಫ್ ಸೋರ್ಡ್ಸಲ್ಲಿ ನೀವು ಡಿಫ್ರೆನ್ಸ್ ನೋಡಬಹುದು. ಈ ವ್ಯಕ್ತಿ ಸ್ವಲ್ಪ ಯಂಗ್ ಆಗಿರುವಂಥದ್ದು, ಇವ್ರು ಸ್ವಲ್ಪ ಓಲ್ಡ್ ಆಗಿರುವಂಥದ್ದು. ಸೊ ಇಲ್ಲಿ ಏನು ರೆಪ್ರೆಸೆಂಟ್ ಮಾಡುತ್ತೆ ಅಂದರೆ ನಿಮ್ಮಿಬ್ಬರ ಮಧ್ಯ ಇರುವಂತಹ ಏಜ್ ಗ್ಯಾಪ್, ಓಕೆ, ಅಥವಾ ನಿಮ್ಮ ಪ್ರೀತಿಯಲ್ಲಿ ಇರುವಂಥ ಈ ಒಂದು ಗ್ಯಾಪ್. ಮೇ ಬಿ ನೀವು ಕಾಲೇಜ್ ಟೈಮ್, ಸ್ಕೂಲ್ ಟೈಮಲ್ಲಿ ಜೊತೆ ಇದ್ರಿ, ಪ್ರೀತಿ ಮಾಡಿದ್ರಿ, ಬಟ್ ಆವಾಗ ಸೋ ಮೆನಿ ಅಬ್ಸ್ಟ್ಯಾಕಲ್ಸ್ ಬಂತು, ದೂರ ಆದ್ರಿ, ಸಪ್ರೇಟ್ ಆದ್ರಿ, ಮೇ ಬಿ ಬೇರೆ ಬೇರೆ ಮದುವೆ ಆದ್ರಿ, ಅಥವಾ ಒಬ್ರು ಮದುವೆ ಆಗಿಲ್ಲ, ಒಬ್ರು ವೆಯ್ಟ್ ಮಾಡಿದ್ರು. But again you are connected, second time connected ಅನ್ನುವಂಥದ್ದು ಅದು ಒಂದು ಚಾನಲ್ ಆಗ್ತಿದೆ. ಇನ್ನೊಂದು ಮೇ ಬಿ ನಿಮ್ಮಿಬ್ಬರ ಮಧ್ಯೆ ಯಾರು ಇವಾಗ ಪ್ರೀತಿಯಲ್ಲಿ ಇದ್ದೀರೋ ನಿಮ್ಮಿಬ್ಬರ ಮಧ್ಯೆ ಏಜ್ ಗ್ಯಾಪ್ ಇದೆ, ಇದರಿಂದನೂ ನಿಮ್ಮ ಮನೆಯಲ್ಲಿ ಮದುವೆಗಾಗಿ ಒಪ್ಕೋತಾ ಇಲ್ಲ. ಇನ್ನು ಕೆಲವೊಂದು ಕೇಸಲ್ಲಿ ಏನಾಗಿದೆ ಅಂದರೆ you are already too old ಅಂತ ಅನ್ಸುತ್ತೆ ಮದುವೆಗೆ, ಬಟ್ ನಾವು you are getting chance for marriage.
ಈ ಒಂದು ಕನೆಕ್ಷನ್, ಈ ಒಂದು ವ್ಯಕ್ತಿಯ ನಡತೆ ಆಗಿರಬಹುದು, ಅವ್ರು ತೋರಿಸಿದಂಥ ಕೇರಿಂಗ್ ಆಗಿರಬಹುದು, ಅದು ನಿಮ್ಮನ್ನ ಈ ಒಂದು ಪ್ರೀತಿಯಲ್ಲಿ, ಪ್ರೀತಿಯ ಬಲೆಯಲ್ಲಿ ಬೀಳೋದಕ್ಕೆ ಅಥವಾ ಪ್ರೀತಿಯಿಂದ ಅವರು ನಿಮ್ಮನ್ನ ಅವ್ರ ಲೈಫಲ್ಲಿ ಬರಮಾಡಿಕೊಳ್ಳುವಂತಹ ರೀತಿ ನಿಮಗೆ ತುಂಬ ಅಟ್ರಾಕ್ಟ್ ಅನ್ನಿಸ್ತು. ಹಾಗಾಗಿ ಪ್ರೀತಿಲಿ ಬಂದ್ರಿ. ಈಗ ಈ ವ್ಯಕ್ತಿ ನಿಮ್ಮನ್ನ ತುಂಬ ಪ್ರೊಟೆಕ್ಟಿವ್ ಆಗಿ ನೋಡ್ಕೋತಾ ಇದ್ದಾರೆ, ತುಂಬ ಪ್ರೀತಿ ತೋರಿಸ್ತಾ ಇದ್ದಾರೆ, ಹಾಗೇನೆ ಎಲ್ಲ ಮಾಹಿತಿನೂ ಶೇರ್ ಮಾಡ್ತಿದ್ದಾರೆ. ಒಂದೊಂದು ಟೈಮಲ್ಲಿ ಅವ್ರಿಗೆ ಬಂದಿದ್ದಂಥ ಕಷ್ಟಗಳನ್ನು ನಿಮ್ಮ ಹತ್ರ ಶೇರ್ ಮಾಡ್ಕೊಂಡಿದ್ದಾರೆ. ಹಾಗೆಯೇ ಈಗಿರುವಂಥ ಪ್ರೆಸೆಂಟ್ ಸಿಚುವೇಶನಲ್ಲಿ he or she ಅವ್ರು ಇವಾಗ ಏನು ಫೀಲ್ ಮಾಡ್ತಾ ಇದ್ದಾರೆ ಅನ್ನೋದನ್ನು ಸಹ ಶೇರ್ ಮಾಡ್ಕೊಂಡಿದ್ದಾರೆ. ಕೆಲವೊಬ್ಬರಿಗೆ ಇದು, ಎಲ್ಲರಿಗೂ ಅಲ್ಲ, ಕೆಲವೊಬ್ಬರಿಗೆ ಮೇ ಬಿ ಅವರು ಥರ್ಡ್ ಪಾರ್ಟಿಯಿಂದ ಬಿಡುಗಡೆ ಪಡೆಯೋದಕ್ಕೆ ಟ್ರೈ ಮಾಡ್ತಿದ್ದಾರೆ. ಅಂದರೆ ಹಸ್ಬೆಂಡ್ ವೈಫಿಗೆ ಡಿವೋರ್ಸ್ ಕೊಡೋದಕ್ಕೋಸ್ಕರ ಅವರು ಟ್ರೈ ಮಾಡ್ತಿದ್ದಾರೆ. ಆ ಒಂದು ವಿಷಯದಲ್ಲಿ ಆ ವ್ಯಕ್ತಿ ಸ್ಟಕ್ ಆಗಿರೋದ್ರಿಂದ ಈ ಪ್ರೀತಿಯಲ್ಲಿ ಕ್ಲಾರಿಟಿ ಕೊಡೋಕ್ಕಾಗ್ತಿಲ್ಲ ಅಥವಾ ಈ ಪ್ರೀತಿಯಲ್ಲಿ ಕನ್ಫರ್ಮೇಷನ್ ಕೊಡೋಕ್ಕಾಗ್ತಿಲ್ಲ. ಹಾಗೆಯೇ ಇನ್ನು ಕೆಲವೊಂದು ಕೇಸಲ್ಲಿ ಏನಾಗಿದೆ ಅಂದರೆ, ಆ ವ್ಯಕ್ತಿಯ ಕಮಿಟ್ಮೆಂಟ್, ಸ್ಪೆಷಲಿ ಮದುವೆಗಾಗಿ ಕಮಿಟ್ಮೆಂಟ್ ಕೊಡಬೇಕು ಅಂತ ಬರುವಾಗ ಅವರ ಮದರ್ ಇದನ್ನು ಒಪ್ಕೋತಾ ಇಲ್ಲ. ಮದುವೆಗೆ ಇಲ್ಲಿ ಅಡೆತಡೆ ಬರ್ತಾ ಇರುವಂಥದ್ದು, ಅವ್ರು ಮದುವೆಗೆ ಒಪ್ತಾ ಇಲ್ಲ ಅನ್ನೋದ್ರಿಂದನೇ ಈ ವ್ಯಕ್ತಿ ತುಂಬ ಸೈಲೆಂಟ್ ಆಗಿದ್ದಾರೆ. ಮದುವೆ ಮಾಡ್ಕೊಳ್ಳೋಣ ಅಂತಾರೆ ಹೊರತು ಅದ್ರ ಬಗ್ಗೆ ಯಾವುದೇ ರೀತಿ ಆ್ಯಕ್ಷನ್ ತಗೋತಾ ಇಲ್ಲ. ನಿಮ್ಮನ್ನ ಕನ್ಫ್ಯೂಷನಲ್ಲಿನೇ ಇಟ್ಟಿದ್ದಾರೆ ಅಂತಲೇ ಹೇಳಬಹುದು. ಎಸ್, ಈ ಒಂದು ಪ್ರೀತಿಯಲ್ಲಿ ತುಂಬ ರೊಮ್ಯಾನ್ಸ್ ಇದೆ, ಲವ್ ಇದೆ, ಕನೆಕ್ಷನ್ ಇದೆ, ಕೇರಿಂಗ್ ಇದೆ. ಇನ್ನು ಕೆಲವೊಂದು ಕೇಸಲ್ಲಿ ಹೆಂಗಿದೆ ಅಂದರೆ, ಆ ವ್ಯಕ್ತಿ ಆಲ್ the time ನಿಮ್ಮನ್ನು ತುಂಬ ಸುಂದರವಾಗಿ ನೋಡೋದಕ್ಕೆ ಇಷ್ಟಪಡ್ತಾರೆ. ಸುಂದರವಾಗಿ ಅಂದ ತಕ್ಷಣ ನೀವು ಯಾವಾಗಲೂ ಮೇಕಪ್ ಮಾಡ್ಕೊಂಡಿರ್ತೀರಾ, ಒಳ್ಳೊಳ್ಳೆ ಡ್ರೆಸ್ ಹಾಕೊಂಡಿರ್ತೀರಾ ಅಂತ ಅಲ್ಲ. ಸುಂದರ ಇನ್ the sense ಒಳಗಿನಿಂದ ಹೊರಗಿನಿಂದ ಮನಸ್ಸಿನಿಂದನೂ, ಅಂದರೆ ನಿಷ್ಕಲ್ಮಶ ಪ್ರೀತಿ, ಹಾಗೆಯೇ ನೋ ರಿಗ್ರೇಷನ್, ಹಾಗೆಯೇ ನೋ ಕಂಪಲ್ಸರಿ, ಅಂದರೆ ನೀನು ಹಿಂಗಿರಬೇಕು, ನೀನು ಹಾಗಿರಬೇಕು, ನೋ ಕಂಪಲ್ಸರಿ. ಹಾಗೆಯೇ ನೋ ರಿಸ್ಟ್ರಿಕ್ಷನ್ಸ್, ನೀನು ಫೋನ್ ಮಾಡಲೇಬೇಕು, ನೀನು ಹಿಂಗೆ ನನ್ನ ಹತ್ರ ಮಾತಾಡಬೇಕು, ನೋ. ನೀವು ಹೇಗಿದ್ದೀರೋ ಹಾಗೇ ಆ ವ್ಯಕ್ತಿಗೆ ಇಷ್ಟ. ಕೆಲವೊಂದು ಸತಿ ನೀವು ದೊಡ್ಡೋರಿದ್ದೀರಾ, ಬಟ್ ನೀವು ಮಾಡುವಂಥ ಚೈಲ್ಡಿಶ್ನೆಸ್ ಅಥವಾ ಚೈಲ್ಡಿಶ್ ನೇಚರ್ ಅವರಿಗೆ ತುಂಬ ಇಷ್ಟ ಆಗತ್ತೆ. ಹಾ ಆ ಒಂದು ವಿಷಯದಿಂದನೂ ಅವ್ರು ತುಂಬ ಸತಿ ಹೇಳಿದ್ದಾರೆ ನಿಮಗೆ, ನೀನಿನ್ನೂ ಮೆಚ್ಯೂರ್ ಆಗಿಲ್ಲ, I mean ನೀನಿನ್ನೂ ದೊಡ್ಡವಳು ಆಗಿಲ್ಲ, ದೊಡ್ಡವನಾಗಿಲ್ಲ. ಬಟ್ ಆ ಒಂದು ಹಠ ಮಾಡೋದಾಗಿರಬಹುದು, ಈ ಪ್ರೀತಿಯಲ್ಲಿ ಚಿಕ್ಕ ಚಿಕ್ಕ ವಿಷಯಕ್ಕೂ ಜಗಳ ಮಾಡೋದು, ಮುನಿಸ್ಕೊಳ್ಳೋದು, ಈ ವ್ಯಕ್ತಿತ್ವ ಆ ವ್ಯಕ್ತಿಗೆ ತುಂಬ ಇಷ್ಟ ಆಗುವಂಥದ್ದು. ಆ್ಯಂಡ್ ಆ ವ್ಯಕ್ತಿ ಅದನ್ನು ನೆನಪಿಸ್ಕೊಂಡು ಇವಾಗ ಫೀಲ್ ಮಾಡ್ತಿದ್ದಾರೆ, ನಾನು ಅವಾಗ ಆ ಥರ ಹೇಳಿದಾಗ ಈ ವ್ಯಕ್ತಿ ಹಿಂಗೆ ಅಂದಿದ್ರಲ್ವಾ, ಅದು ಟ್ರೂತ್ ಅಲ್ವಾ, ಅದು ನಿಜ ಅಲ್ವಾ ಅನ್ನುವಂಥದ್ದು. ತುಂಬ ಸತಿ ಆ ವ್ಯಕ್ತಿ ನಿಮ್ಮನ್ನು ಡೇ ಆ್ಯಂಡ್ ನೈಟ್ ನೆನಪಿಸ್ಕೊಳ್ಳೋದ್ರ ಜೊತೆಗೆ ನಿಮ್ಮನ್ನು ನಿಮ್ಮ ನಿಮ್ಮ ಫ್ಯಾಮಿಲಿ ಬಗ್ಗೆ ಪ್ರೇಯರ್ಸಲ್ಲೂ ಸಹ ಆ್ಯಡ್ ಮಾಡ್ತಿದ್ದಾರೆ. ನಿಮ್ಗೆ ಒಳ್ಳೇದಾಗಬೇಕು, ನೀವು ನನ್ನ ಜೊತೆಗೆ ಮುಂಚೆ ಥರನೇ ಇರಬೇಕು, ನಮ್ಮ ಕನೆಕ್ಷನ್ ಇನ್ನೂ ಸ್ಟ್ರಾಂಗ್ ಆಗಬೇಕು ಅನ್ನುವಂಥದ್ದು. ಇಲ್ಲಿ ಮಿರರಿಂಗ್ ನಂಬರ್ ನನಗೆ ಕಾಣಿಸ್ತಾ ಇದೆ. ಅಂದರೆ ಫಿಫ್ಟಿ ಸಿಕ್ಸ್ ಸಿಕ್ಸ್ಟಿ ಫೈವ್ ಆ ಥರ, ಅಥವಾ ninety six six sixty nine ಈ ಥರ ಮಿರರಿಂಗ್ ನಂಬರ್. ಹೆಂಗೆ ಅಂದರೆ ನೀವು ಅನ್ಕೊಳ್ಳುವಂಥ ರೀತಿ ಅಲ್ಲಿ ನಡೀತಾ ಇಲ್ಲ, ಅವ್ರು ಅನ್ಕೋತಾ ಇರೋವಂಥ ರೀತಿಲಿ ಇಲ್ಲಿ ಆಗ್ತಿಲ್ಲ. ಬಟ್ ಎಲ್ಲೋ ಒಂದು ಕಡೆ misconception misconception misunderstanding, always struggle to get answer. ನೀವು ಸ್ಟ್ರೇಟಾಗಿ ಕೇಳಿದ್ರೆ ಅವ್ರು ಆನ್ಸರ್ ಮಾಡಿರೋದಿಲ್ಲ, ಆ ವ್ಯಕ್ತಿ ಕೇಳೋ ವಿಷಯದಲ್ಲಿ ನಿಮಗೆ ಸ್ಟ್ರೇಟ್ ಆನ್ಸರ್ ಮಾಡೋದಕ್ಕೆ ಅವಕಾಶ ಇರೋದಿಲ್ಲ. ಸೊ ಈ ಒಂದು ಕನ್ಫ್ಯೂಷನ್ ನಿಮ್ಮಿಬ್ಬರ ಮಧ್ಯನೂ ಇರುವಂಥದ್ದು. ಹಾಗೆಯೇ ತುಂಬ ಜನ ಈ ಒಂದು ಪ್ರೀತಿಯಲ್ಲಿ ವೇಟಿಂಗಲ್ಲಿ ಇದ್ದೀರಾ, ಅಂದರೆ ಕಾಯೋದು. ಹಾಗೆಯೇ ಈ ಪ್ರೀತಿನ ನೀವು ತುಂಬ ಪ್ರೊಟೆಕ್ಟಿವ್ ಆಗಿ ನಿಮ್ಮ ಲೈಫಲ್ಲಿ ಇಟ್ಕೊಂಡಿದ್ದೀರಾ, ತುಂಬ ಮೆಮೊರೇಬಲ್ ಆಗಿ ಇಟ್ಕೊಂಡಿದ್ದೀರಾ. ತುಂಬ ಜನದ ಪ್ರೀತಿಯಲ್ಲಿ ಏನಾಗುತ್ತೆ ಅಂದರೆ ಹೆಸರಿಗೆ ಮಾತ್ರ ಪ್ರೀತಿ ಮಾಡ್ತಿದ್ದಾರೆ, ಆ ಒಂದು ಡೀಪರ್ ಕನೆಕ್ಷನಲ್ಲಿ ಇರೋದಿಲ್ಲ, ಸ್ಪಿರಿಚುವಲ್ ಕನೆಕ್ಷನಲ್ಲಿ ಇರೋದಿಲ್ಲ, ಮೆಟೀರಿಯಲಿಸ್ಟಿಕ್ ವರ್ಡ್ಗೆ ಅಟ್ಯಾಚ್ ಆಗಿರ್ತಾರೆ. ಹಾಗೇನೆ ಕೆಲವೊಬ್ರು ಪ್ರೀತಿಯಲ್ಲಿ ಹೇಗಾಗತ್ತೆ ಅಂದರೆ ಆ ಮೆಟೀರಿಯಲ್ ವರ್ಡ್ಗೋಸ್ಕರ ವ್ಯಕ್ತಿನೇ ಬಿಟ್ಟು ಹೋಗುವಂಥದ್ದು, ಆ ಒಂದು ಐಷಾರಾಮಿ ಜೀವನಕ್ಕೆ ವ್ಯಕ್ತಿನ ತ್ಯಾಗ ಮಾಡುವಂಥದ್ದಾಗತ್ತೆ. ಬಟ್ ಈ ಕೇಸಲ್ಲಿ ಕೆಲವೊಬ್ರು ಕೇಸಲ್ಲಿ ಹೆಂಗಿದೆ ಅಂದರೆ ಏನು ಬೇಡ, ನನಗೆ ಆ ವ್ಯಕ್ತಿ ಇದ್ರೆ ಸಾಕು ಅನ್ನುವಂತಹ ಪರಿಪಕ್ವತೆ ತುಂಬ ಕಾಣ್ತಾ ಇರುವಂಥದ್ದು, ಮೆಚೂರ್ ಎನರ್ಜಿ ಕಾಣ್ತಾ ಇರುವಂಥದ್ದು ಆ ವ್ಯಕ್ತಿ ಕಡೆಯಿಂದ ಸ್ಪೆಷಲಿ. ಸೊ ಇದು ನಿಮ್ಮ person current true deep feelings ಆಗಿತ್ತು. I hope ಈ ಒಂದು ರೀಡಿಂಗಿಂದ ನಿಮಗೆ ಇನ್ಸೈಟ್ಸ್ ಇನ್ಫಾರ್ಮೇಷನ್ ಸಿಕ್ಕಿದೆ, ಹೆಲ್ಪ್ಫುಲ್ ಆಗಿದೆ ಅಂತ. ಹಾಗಿದ್ರೆ ಬೇಗ ಈ ಒಂದು ವಿಡಿಯೋಗೆ ಲೈಕ್ ಮಾಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಇನ್ನು ಇಂಟ್ರೆಸ್ಟಿಂಗ್ ಟಾಪಿಕ್ ಜೊತೆ ನಿಮ್ಮ ಜೊತೆ ಜಾಯಿನ್ ಆಗ್ತೀನಿ. Till then take care, bye.